ನಿನಗಾಗಿ ನಟಿ ದಿವ್ಯಾ ಉರುಡುಗ ಅವರ ಅಸಲಿ ವಯಸ್ಸೆಷ್ಟು ಗೊತ್ತಾ? ಏನು ಓದಿದ್ದಾರೆ ಎನ್ನುವ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕನ್ನಡ ಕಿರುತೆರೆ ಚಿತ್ರರಂಗ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಗುರುತಿಸಿಕೊಂಡಿರುವ ಬೆಡಗಿ ದಿವ್ಯಾ ಉರುಡುಗ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಚ್ಚ ಹೊಸ ಸೀರಿಯಲ್ ಆರಂಭವಾಗಿದೆ, ಅದೇ ನಿನಗಾಗಿ. ಈ ಧಾರಾವಾಹಿಯಲ್ಲಿ ಲೇಡಿ ಸೂಪರ್ ಸ್ಟಾರ್ ಪಾತ್ರದಲ್ಲಿ ಮಿಂಚುತ್ತಿರುವವರು ನಟಿ ದಿವ್ಯಾ ಉರುಡುಗ. ನಿನಗಾಗಿ ಸೀರಿಯಲ್ನಲ್ಲಿ ಯಶಸ್ವಿ ಯುವ ನಟಿಯಾಗಿ ಅಭಿನಯಿಸುತ್ತಿರುವ ದಿವ್ಯಾ ಉರುಡುಗ ಅವರಿಗೆ 34 ವರ್ಷ ವಯಸ್ಸು. ಹೌದು, ಜನವರಿ 16, 1990ರಂದು ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಉರುಡುಗ ಗ್ರಾಮದಲ್ಲಿ ಜನಿಸಿದವರು ದಿವ್ಯಾ ಉರುಡುಗ. ದಿವ್ಯಾ ಉರುಡುಗ ಅವರು ಬಿಎಸ್ಸಿಯನ್ನು ಓದಿದ್ದಾರೆ ಎನ್ನಲಾಗಿದೆ. ಈ ಹಿಂದೆ ಚಿಟ್ಟೆ ಹೆಜ್ಜೆ, ಅಂಬಾರಿ, ಓಂ ಶಕ್ತಿ ಓಂ ಶಾಂತಿ, ಖುಷಿ ಧಾರಾವಾಹಿಗಳಲ್ಲಿ ದಿವ್ಯಾ ಉರುಡುಗ ಅವರು ನಟಿಸಿದ್ದಾರೆ. ಹುಲಿರಾಯ, ಧ್ವಜ, ಫೇಸ್ ಟು ಫೇಸ್, ಜೋರು, ಗಿರ್ಕಿ, ರಾಂಚಿ, ಅರ್ಧಂಬರ್ಧ ಪ್ರೇಮಕತೆ ಚಿತ್ರಗಳಲ್ಲಿ ದಿವ್ಯಾ ಉರುಡುಗ ಅವರು ಅಭಿನಯಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 8ರ ಕಾರ್ಯಕ್ರಮದಲ್ಲಿ ದಿವ್ಯಾ ಉರುಡುಗ ಎರಡನೇ ರನ್ನರ್ ಅಪ್ ಆದರು. ಬಿಗ್ ಬಾಸ್ ಕನ್ನಡ ಸೀಸನ್ 9ರ ಕಾರ್ಯಕ್ರಮದಲ್ಲಿ ಸೀನಿಯರ್ ಆಗಿ ಬಂದ ದಿವ್ಯಾ ಉರುಡುಗ ಐದನೇ ಸ್ಥಾನವನ್ನು ಪಡೆದರು. ಇವಿಷ್ಟು ದಿವ್ಯಾ ಉರುಡುಗ ಬಗ್ಗೆ ಇರುವ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.